ಅಕ್ಕ, ಏನು ಮಾಡೋದೆ ಇವತ್ತು? ನಿನ್ನೆ ಪ್ಯಾಟಿಗೆ ತಿರ್ಗಾಡಿ ಬಂದು ಸುಸ್ತಾಗೈತೆ ಅವ್ವ. ಇವತ್ತು ಏನು ಮಾಡೋದು ಬೇಡ ಸುಮ, ಇವತ್ತು ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಮಾತುಕತೆ ನಡೆಸೋಣ ಹೀಗೆ. ಮತ್ತು ಮುಂಚಿತವಾಗಿಯೇ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ರೀ. ನಮ್ಮೆಲ್ಲ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ಗೆ S S cartoon comedy channel ವತಿಯಿಂದ ಈ ಹೊಸ ವರ್ಷ ನಿಮ್ಮೆಲ್ಲರ ಬಾಳಲ್ಲಿ ಒಳ್ಳೆಯ ಆರೋಗ್ಯವನ್ನು ತರಲಿ, ಒಳ್ಳೆಯ ಸಂಪತ್ತನ್ನು ಕೊಡಲಿ. ಹೌದ್ರಿ, ಚೈತ್ರ ಮಾಸದಲ್ಲಿ ಬರ್ತಕ್ಕಂಥ ಯುಗಾದಿ ಹಬ್ಬ ನಮ್ಮ ಭಾರತೀಯರಿಗೆ ಹೊಸ ವರ್ಷ. ಆದ್ರೆ ನಾವು ಜನವರಿ ಒಂದನ್ನು ಸುಮ್ಮನೆ ಸೆಲೆಬ್ರೇಟ್ ಮಾಡ್ತೀವಿ. ಈಗ ನಮ್ಮ ಗಿಡ ಮರಗಳೆಲ್ಲ ಹೊಸ ಎಲೆಯನ್ನು ಪಡೆದುಕೊಳ್ತಾ ಇದ್ದೇವೆ. ಹಳೆ ಬೇರು ಹೊಸ ಚಿಗುರು ಅನ್ನೋ ಹಾಗೆ ಪ್ರತಿ ವರ್ಷವೂ ಒಂದೊಂದು ರೂಪವನ್ನು ಬೇರೆ ಬೇರೆ ರೂಪದಲ್ಲಿ ಹೊಸ ವರ್ಷ ಅಂದರೆ ಯುಗಾದಿ ಆಗಮನ ಆಗುತ್ತೆ. ಏನೋ ಒಂಥರ ಖುಷಿ ಇರುತ್ತೆ, ನಿಸರ್ಗದಲ್ಲಿ ಇರ್ಬೋದು, ನಮ್ಮ ಮನೆ ಮನೆಗಳಲ್ಲಿ ಇರ್ಬೋದು. ಸೊ ಈ ಹಬ್ಬ ಎಲ್ಲರ ಬಾಳಲ್ಲಿ ಒಳಿತನ್ನು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತೇವೆ ರೀ. ಮತ್ತು ನೀನೆ ನಾವು ರಾಣೆಬೆನ್ನೂರು ದೊಡ್ಡಪೇಟೆಗೆ ಹೋಗಿ ಸೀರೆ ಖರೀದಿಗೆ ಹೋಗಿ ಹೆಂಗೆ ಹೆಂಗೆ ಚೌಕಾಸಿ ಮಾಡಿದ್ವಿ, ಏನು ಮಾಡಿದ್ವಿ ಅನ್ನೋ ವಿಡಿಯೋ ಹಾಕೀವಿ. ಅದಕ್ಕಿಂತ ಮುಂಚೆ ಬಟ್ಟೆ ಥರ ಪ್ಲ್ಯಾನ್ ಮಾಡಿದ ವಿಡಿಯೋ ಹಾಕೀವಿ. ದಯವಿಟ್ಟು ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿರಿ. ಮತ್ತೇನಾದರೂ ಚೇಂಜಸ್ ಆಗಬೇಕಾದ್ರೆ ಕಮೆಂಟ್ ಮಾಡಿರಿ ಅಂತ ಕೇಳ್ಕೊತೀವಿ ರೀ. ಹೌದಾ ಅಕ್ಕ? ಅಮಾವಾಸ್ಯೆಯಿಂದನೇ ಹಬ್ಬ ಶುರುವಾಗುತ್ತಲ್ಲ ನಮ್ಮ ಕಡೆ, ಎಲ್ಲ ತಯಾರಿ ಮಾಡ್ಕೊಳ್ಳೋದು ಅಮಾವಾಸ್ಯೆ ದಿನ. ಹೌದಾ ಸುಮಾ? ಇವತ್ತು ನಾವೇನು ಮಾಡೋಣ ಅಂತ ಹೇಳಿದ್ರೆ ಬೇವು ಬೆಲ್ಲ ಯಾವ ರೀತಿ ತಯಾರು ಮಾಡ್ತೇವೆ ಅನ್ನೋದನ್ನು ಹೇಳೋಣ. ಆತಕ್ಕ. ಹಾಯ್ ಫ್ರೆಂಡ್ಸ್, ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದಲ್ಲಿನೇ ಈ ಬೇವು ಬೆಲ್ಲನ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಥರ ಮಾಡ್ತಾರೆ. ನಾವು ನಮ್ಮ ರಾಣೆಬೆನ್ನೂರು ತಾಲೂಕಿನಲ್ಲಿ ಮಾಡ್ತಕ್ಕಂಥ ಬೇವಿನ ವಿಧಾನವನ್ನು ಹೇಳ್ಕೊಡ್ತೇವೆ. ನಮ್ಮ ಕಡೆ ಹೆಂಗೆ ಮಾಡ್ತೇವೆ ಅಂತಂದ್ರೆ ರೀ, ಪುಟಾಣಿ ಒಂದು ಸ್ವಲ್ಪ ಹುರಿದು ಶೇಂಗಾ ತೊಗೋತೀವಿ. ಅದನ್ನು ಸಣ್ಣಗೆ ಹಿಟ್ಟು ಮಾಡಿಕೊಂಡು ಅದಕ್ಕೆ ಏನು ಮಾಡಬೇಕು ಅಂತಂದ್ರೆ ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಈ ಮಾದ್ಲಿ ಮಾಡ್ತೇವಲ್ಲ ರೀ, ಅದೇ ಗತಿ ಅದಕ್ಕೆ ಸೇರಿಸ್ಕೊಳ್ಳೋದು. ಒಂದು ಚೂರು ಬೇವಿನ ಹೂ ಹಾಕಬೇಕು. ಯಾಕಂದರೆ ಕಹಿ ಸಿಹಿಗಳ ಸಂಭ್ರಮನೆ ಸಂಗಮನೆ ಈ ಯುಗಾದಿ ಹಬ್ಬ. ಅಂದರೆ ಜೀವನದಲ್ಲಿ ಕಷ್ಟ ಬರಲಿ ಸುಖ ಬರಲಿ ಎರಡನ್ನ ಸಮವಾಗಿ ಸ್ವೀಕರಿಸಬೇಕು ಅನ್ನೋದೇ ಈ ಹಬ್ಬದ ಅರ್ಥ ಅನಿಸುತ್ತೆ. ಅದಕ್ಕೋಸ್ಕರನೇ ಬೇವು ಬೆಲ್ಲ, ಕಹಿ ಮತ್ತು ಸಿಹಿ. ಏನಾತ್ರಿ, ಪುಟಾಣಿ ಶೇಂಗಾ ಹಿಟ್ಟು ಮಾಡ್ಕೊರಿ, ಅದಕ್ಕೆ ಬೆಲ್ಲ ಹಾಕ್ರಿ, ಜೊತೆಗೆ ಸ್ವಲ್ಪ ಗೇರು ಬೀಜ ಮತ್ತು ಬೇವಿನ ಹೂವು ಹಾಕ್ರಿ, ಮತ್ತು ಒಣ ಕೊಬ್ಬರಿ ತುರಿದು ಹಾಕ್ಬೇಕು. ಇಷ್ಟೆಲ್ಲ ಹಾಕಿ ಪೌಡ್ರ್ ಮಾಡ್ಕೋಬೇಕು. ಮತ್ತು ಇನ್ನು ಮ್ಯಾಲಿಂದನೂ ಮತ್ತು ಬೇಕಾದ್ರೆ ಒಂದು ಸ್ವಲ್ಪ ಒಣ ಕೊಬ್ಬರಿ ಎಸಳು ಹಾಕ್ರಿ, ಗೇರು ಬೀಜ ಸಣ್ಣಗೆ ಪುಡಿ ಮಾಡಿ ಹಾಕ್ರಿ, ಅಂದರೆ ಪೀಸ್ ಪೀಸ್ ಮಾಡಿ. ಇದಾದಮೇಲೆ ಮೇಲೆ ಪುಟಾಣಿನೂ ಹಾಕೋರಿ, ಮತ್ತು ಡ್ರೈ ಫ್ರೂಟ್ಸ್ ಹಾಕೋರು ಹಾಕ್ತಾರೆ. ಇಷ್ಟು ಮಾಡಿದ್ರೆ ನಮ್ಮದು ಬೇವು ರೆಡಿ ಆದ್ರಿ. ಇದಕ್ಕೆ ಒಣ ಬೇವು ಅಂತೀವಿ. ಇನ್ನು ನೀರು ಬೇವು ಅಂತ ಮಾಡ್ತಾರೆ. ಅಂದರೆ ಇದೇ ಬೇವನ್ನು ಸ್ವಲ್ಪ ಬಿಸಿ ಇರೋ ನೀರನ್ನು ಹಾಕಿ ಹೀಗೆ ಮುಟ್ಗಿ ಕಟ್ತಾರೆ ರೀ ನಮ್ಮೂರು ದೇವಸ್ಥಾನದಲ್ಲಿ. ಮುಟ್ಗಿ ಕಟ್ಟಿ ಭಜನೆ ಎಲ್ಲ ಮುಗಿದ ಮೇಲೆ ಪ್ರತಿ ಒಂದೊಂದು ಮನೆಗೂ ಕೂಡ ಅಶ್ವತ್ಥ ಮರ, ಅರಳಿ ಮರ ಗೊತ್ತಲ್ರಿ, ಆ ಮರದ ಎಲೆಯಲ್ಲಿಟ್ಟು ಬೇವನ್ನು ಹಂಚ್ತಾರೆ ರೀ. ಬಣಕಾರ ಮನೆಗೆ, ಗೌಡ್ರ ಮನೆಗೆ, ಊರಾಗ ಎಷ್ಟು ಮಂತ್ಯಾನ ಅದಾವಲ್ರಿ ಅಷ್ಟು ಮಂತ್ಯಾನಕ್ಕೂ ಬೇವನ್ನು ಹಂಚೋ ಪದ್ಧತಿ ನಮ್ಮ ಊರಲ್ಲಿ ಐತೆ ನೋಡ್ರಿ.
ಹೌದ್ರಿ ಫ್ರೆಂಡ್ಸ್, ಬೇವು ಬೆಲ್ಲ ಮಾಡೋದು ಸರಳ ಐತಿ. ನಮ್ಮ ಅಕ್ಕಾರ ಹೇಳಿದ ವಿಧಾನದಲ್ಲಿ ನೀವು ಯಾರು ಮಾಡ್ತೀರಿ? ಇದು ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತು ನೀವು ಹೆಂಗೆ ಬೇವು ಮಾಡ್ತೀರಿ ಅಂತ. ಇನ್ನು ನಮ್ಮ ಉತ್ತರ ಕರ್ನಾಟಕದಲ್ಲಿನ ಕೆಲವು ಕಡೆ ಎಲ್ಲ ಹಣ್ಣುಗಳನ್ನು ಈ ಸಲಾಡ್ ರೀತಿಯಲ್ಲಿ ಅದಕ್ಕೆ ಕೊಬ್ಬರಿ, ಪುಟಾಣಿ ಹಿಟ್ಟು, ಬೆಲ್ಲ ಇದೆಲ್ಲ ಹಾಕಿ ಕಲಸಿ ಮಾಡ್ತಾರೆ ರೀ. ಆದರೆ ನಾವು ಮಾಡೋದು ಹೀಗೆ, ಒಣ ಬೇವು ಮತ್ತು ನೀರು ಬೇವು. ನೀರು ಬೇವು ದೇವಸ್ಥಾನದಲ್ಲಿ ಮಾಡಿಟ್ಟಿರ್ತಾರೆ ರೀ. ಊರಲ್ಲೆಲ್ಲ ಪುಟಾಣಿ ಬೆಲ್ಲ ಎಲ್ಲ ಇಸ್ಕೊಂಡು ಅದನ್ನು ಮನೆ ಮನೆಗೂ ಹಂಚ್ತಾರೆ ಭಜನೆ ಮಾಡಿ. ಆತಕ್ಕ ನೀವು ಬೇವಿಂದ ಹೇಳಿದ್ದು ಇದನ್ನು ಮೊದಲು ಮಾಡಿ ಇಟ್ಕೊಳ್ಳೋದ ಹೆಂಗೆ? ಅಮಾವಾಸ್ಯೆ ದಿನ ಎಲ್ಲ ಒರ್ಸಿ ಗಿರ್ಸಿ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಬೇವು ರೆಡಿ ಮಾಡಿ ಇಟ್ಕೊಂಬಿಟ್ರೆ, ಮೊದಲನೇ ದಿನ ಶಾವ್ಗೆ ರೀ ನಮ್ಮ ಕಡೆ, ಎರಡನೇ ದಿನ ಹೋಳ್ಗೆ. ಹೌದೇನಕ್ಕ? ಹ್ಞೂ, ಆಲ್ಮೋಸ್ಟ್ ಎಲ್ಲ ಕಡೆನೂ ಹಿಂಗೆ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಇನ್ನು ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಹಬ್ಬ ಮಾಡ್ತಾರೆ. ಒಂದೇ ದಿನದ ಹಬ್ಬ ಮಾಡೋರು ಇರ್ತಾರೆ, ಹೌದಿಲ್ಲ? ಈಗ ನಾ ಬೇವು ಮಾಡ್ಯೋದು ಹೇಳೋದು ಮುಗೀತು. ಇವತ್ತೇನು ಮಾಡೋಣ, ಕೆಲಸ ಎಲ್ಲ ಮುಗಿಸಿ ಬ್ಲೌಸ್ ಎಲ್ಲ ಹೊಲ್ಯಾಕೆ ಕೊಡ್ಬೇಕಲ್ಲ. ಆಕಿ ಹಬ್ಬ ಫುಲ್ ರಶ್ ಇರ್ತೈತಿ, ಹೊಲಿತಾಳ ಏನು ಮಾಡ್ತಾಳವ. ಹ್ಞೂ, ಆಕಿ ಬ್ಲೌಸ್ ಹೊಲಿಯೋ ಪ್ರೇಮನ ಫುಲ್ ಬಿಜಿ ಈಗ. ಮತ್ತು ಮೈ ಮ್ಯಾಲೆ ಕೊಟ್ರೆ ಅವಸರ ಮಾಡಿ ಹೊಲಿ ಹೊಲಿ ಅಂತೀರಿ, ಹೆಂಗೆ ಹೆಂಗಾರಾದ್ರೂ ಕೆಟ್ರೆ ಬೈತೀರಿ ಅಂತಾಳೆ. ಒಂದು ಸ್ವಲ್ಪ ಕಮ್ಮಿ ರೇಟಿಗೆ ಹೊಲಿಯೋದಂದ್ರೆ ಆಕೆ. ಎಲ್ಲಾರ ಪೇಟೆಗೆ ಹಾಕೋನು ಬೇರೆ ಕಡೆ ಹಾಕೋನು ಅಂದ್ರೆ ಒಂದೊಂದು ಸಾದಾ ಬ್ಲೌಸ್ ಹೊಲಿಯಕ್ಕೆ ಆರುನೂರು ಏಳ್ನೂರು ಹೇಳ್ತಾರೆ ತೀರ ಐತೆ ಅಲ್ಲ. ಹೌದು ಬಿಡವ, ಅದಕ್ಕೆ ಎಲ್ಲವೂ ಚೂಡಿದಾರ ಲೆಗಿನ್ಸ್ ಹಾಕ್ಯಂತವು ಈ ನಮೂನಿ ಬ್ಲೌಸ್ ಹೊಲಿಯೋ ರೇಟ್ ಆಗಿರೋದಕ್ಕೆ. ಹಂಗಂತ ಹಬ್ಬದಲ್ಲೂ ಸೀರೆ ಉಟ್ಕೊಳ್ತಾ ಇದ್ರೆ ನಮ್ಮ ಸಂಪ್ರದಾಯ ಏನಾಕತ್ತೆ ಹೇಳು. ನಂಗೆ ಅತ್ತೇರಿ ತೋರಿಸ್ಬೇಕಕ್ಕ ಸೀರೆ ತಂದ್ರವ. ಏನು ಏನು ಮಾಡಾಕತ್ತೀರಿ? ಏನೆಲ್ಲ ಬೇವಿಗೆಲ್ಲ ಅಣಿ ಮಾಡಿ ಇಟ್ಕೊಂಡಂಗೆ ಐತಲ್ಲ. ಇಲ್ರಿ ಅತ್ತಿ, ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ಗೆ ನಾವು ಬೇವು ಹೆಂಗೆ ಮಾಡ್ತೀವಿ ಅನ್ನೋದು ಹೇಳ್ಕೊಡಾಕತ್ತಿದ್ದೀವಿ ರೀ. ಹೌದನ್ವಾ? ನಿನ್ನೇನು ಮಾರ್ಕೆಟ್ ಜೋರಾತ? ಹ್ಞೂ ರೀ ಅತ್ತಿ, ಏನು ಫುಲ್ ರಶ್, ಕಾಲಿಡಕ್ಕೆ ಜಾಗಿಲ್ಲ. ಓಯ್ ಸುಮ, ಏನು ವಿಚಾರ ಮಾಡಾಕತ್ತಿ? ಏನಿಲ್ರಿ ಅತ್ಯಾರ, ನಿನ್ನೆಲ್ಲ ಒಂದು ಗೊಂಬೆಗೆ ಒಂದು ಡ್ರೆಸ್ ಹಾಕಿದ್ರ ನೋಡಿದ್ನ, ಅದನ್ನ ನಮ್ಮ ಅತ್ಯಾರಿಗೆ ಹಾಕಿದ್ರೆ ಹೆಂಗೆ ಹಾಕತ್ತಿ ಹೇಳಿ ಕಲ್ಪನೆ ಮಾಡ್ಕೊಳಕತ್ತಿದ್ದೆ. ಏನಿಲ್ಲ ದುರ್ಗವ್ವ, ಬರೀ ಇಂಥದ್ದೇ ನೋಡಿ ನಿಂದು ಕಾಮಿಡಿ ಮಾಡೋದು. ನಾ ಯಾವ ಡ್ರೆಸ್ ಹಾಕೋಲ್ಲಿ, ನೀವು ಹಾಕ್ಯಂದ್ರೆ ನಡೀತೈತವ ಇನ್ನು. ಆಕಿ ಹಂಗೆ ಬಿಡ್ರಿ ಅತ್ತಿ, ತಮಾಷೆ ಮಾಡ್ತಾ. ನೋಡ್ರಿ ಫ್ರೆಂಡ್ಸ, ನನ್ನ ಸೊಸ್ತ್ಯಾರು ನಿಮಗೆ ಬೇವು ಮಾಡೋ ವಿಧಾನ ಹೇಳಿದ್ರಲ್ಲ, ಒಬ್ಬೊಬ್ಬರ ಕಡೆ ಒಂದೊಂದು ರೀತಿ ಮಾಡ್ತಾರೆ ರೀ. ಅವ್ರು ಮಾ ಹೇಳಿದ ಬೇವು ಮಾಡೋ ವಿಧಾನ ನಿಮಗೆ ಇಷ್ಟ ಆದ್ರೆ ಅವ್ರಿಗೆ ಸಪೋರ್ಟ್ ಮಾಡಿರಿ ದಯವಿಟ್ಟು. ಮತ್ತು ಹಂಗಾಗಿ ನನ್ನ ಸಣ್ಣ ಸೊಸೆ ಮಾಡೋ ಕಾಮಿಡಿ ಸ್ವಲ್ಪ ಸ್ವಲ್ಪ ಡೈಲಾಗ್ ಇಷ್ಟ ಆದ್ರೆ ಅದಕ್ಕೂ ಲೈಕ್ ಮಾಡಿರಿ. ಅತ್ತೇರು ಒಂದು ಮಾತು ಕೇಳಿ, ಈ ನಮ್ಮ ಕಡೆ ಎಲ್ಲ ಯುಗಾದಿ ಹಬ್ಬ ಮುಂದಿದ್ದಾಗ ಮದ್ವೆ ಗಿದ್ವಿ ಫಿಕ್ಸ್ ಆದ್ರೆ ಅಳಿಯನ್ ಕರ್ಕೊಂಬಂದು ಹೊಸ ಬಟ್ಟೆ ಎಲ್ಲ ತರ್ತಾರಲ್ರಿ. ನಿಮ್ಮ ಮದ್ವೆ ಫಿಕ್ಸ್ ಆದಾಗ ನೀವು ಮಾವರಿಗೆ ಕರೆದಿದ್ರಿ ನಿಮ್ಮ ಮನೆಗೆ? ಹೋಗವ ನಾಚಿಕೆ ಕತ್ತಿ ನನಗೆ ಹೇಳಕ್ಕದ್ನ. ಏ ನಾಚ್ಕೋಬೇಡ, ಹೇಳ್ರಿ ಅತ್ತಿ. ಹೌದು ಹೇಳ್ರಿ ಅತ್ತಿ. ಹ್ಞೂ, ಯಾವಾಗ ಕರೆದಿದ್ರು ನಮ್ಮ ಮನ್ಯಾಗ.
ಆದರೆ ಇವಾಗ ನಂಗೆ ಕುತ್ಕೊಂಡು ಪ್ರಿಯ ಮಾತಾಡಂಗಿದ್ದಿಲ್ಲ, ರೂಮ್ನೇ ನಿಂತ್ಕೊಂಡು ಬಗ್ಗಿ ಬಗ್ಗಿ ನೋಡ್ತಿದ್ವಿ ನಾವು. ಅಯ್ಯೋ ಹೌದ್ರಿ, ಅಯ್ಯ ಹೌದ್ರಿ ಅತ್ತಿಯರ, ಹಂಗ್ಯಾಕ್ರಿ? ಅವಾಗಿನ ಕಾಲ ಹಂಗಿತ್ತವ, ತಂದೆ ತಾಯಿ ಹೇಳಿದ್ರೆ ನಾವು ಒಪ್ಕೋಬೇಕಾಗಿತ್ತು. ಕದ್ದು ಮುಚ್ಚಿ ನೋಡ್ತಿದ್ವಿ, ಮಾತೆಲ್ಲ ಗತಿಲ್ಲ. ಇನ್ನು ಅವ್ರು ಉಂಡು ಗಿಂಡಿ ಎಲ್ಲ ಹೊಸ ಬಟ್ಟೆ ಹಾಕೊಂಡು ಹೋಗ್ಬೇಕಾರೆ ಹಿಂದಿಂದ ಮತ್ತೆ ಕಿಟಕಿಯ ನಿಂತು ನೋಡೋದಾಗಿತ್ತವ. ಅಯ್ಯ ಹೌದ್ರಿ, ಆದ್ರೆ ನಿಮ್ಮ ಮಗ ಬಂದಾಗ ನಾ ಹಂಗೆ ಮಾಡಿದ್ದಿಲ್ಲ ಬಿಡ್ರಿ, ಮಾತಾಡಿದ್ದೆ ಹೋಗಿ ಕುತ್ಕೊಂಡು. ಅದ ಹೇಳಿದ್ನಲ್ಲವ, ನಮ್ಮ ಕಾಲ ಬೇರೆ ನಿಮ್ಮ ಕಾಲ ಬೇರೆ ಅಂತ. ಅದೊಂದು ಪ್ರತೀತಿ, ಹೊಸ ವರ್ಷಕ್ಕೆ ಹೊಸ ಅಳಿಯ ಹೇಳಿ ಬಟ್ಟೆ ತಂದು ಕರ್ಕೊಂಬಂದು ತಲೆ ನೀರೆಲ್ಲ ಹಾಕ್ಕೊಂಡು ಬಟ್ಟೆ ಕೊಡ್ತಾರೆ. ಸರಿ ಬಿಡ್ರಿ, ನಿಮ್ಮ ಲವ್ ಸ್ಟೋರಿ ಭಾರಿ ಐತ್ರಿ. ಮತ್ತು ಯಾ ಲವ್ ಎಲ್ಲ ಎಂತ ಇಲ್ಲ, ಮನೆಯವ್ರು ನೋಡಿದ್ದದು. ಸರಿ ಬಿಡ್ರಿ ಅತ್ತಿಯರ, ಅವಾಗಿಂದ ಮಸ್ತ್ ಐತೆ ಬಿಡ್ರಿ ಅತ್ತಿ, ಅದು ಒಂಥರ ಏನೋ ಉತ್ಸಾಹ ಇರ್ತಿತ್ತು, ಹಾಗಾಗಿ ಸಂಬಂಧ ಗಟ್ಟಿ ಇರ್ತಿದ್ವಿ ರೀ. ಈಗ ಅತಿಯಾದ ಸಲಿಗೆ ತೊಗೊಂಡು ತೊಗೊಂಡು ಮೊದಲೇ ಎಲ್ಲ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೊನೆಗೆ ಜಗಳ ಮಾಡ್ಕೊಂಡು ವರ್ಷನ ನೆಟ್ಟಗೆ ಜೀವನ ಮಾಡೋದು ಕಷ್ಟ ಆಗೈತಿ ಈಗಿನ ಪರಿಸ್ಥಿತಿಯಾಗ. ನೋಡ್ರಿ ಫ್ರೆಂಡ್ಸ್, ನಮ್ಮ ಅತ್ತಿಯರ ಹಳೆ ಕಾಲದ್ದು ಹೆಂಗಿತ್ತು ಅವ್ರದ್ದು ಯುಗಾದಿ, ಈಗ ಹೆಂಗಿರ್ತದೆ. ಯುಗಾದಿ ಚೇಂಜ್ ಆಗಿಲ್ಲ, ಜನರ ಮನಗಳು ಚೇಂಜ್ ಆಗ್ಯಾವು, ಕಾಲ ಚೇಂಜ್ ಆಗಿದೆ ಅಷ್ಟೇ. ಆತ್ರಿ ಅತ್ತಿಯರ, ಸೀರೆ ಎಲ್ಲ ತೋರಿಸ್ಬೇಕಂದೆ ನಿಮಗೆ, ಬ್ಲೌಸ್ ಹೊಲಿಯಕ್ಕೆ ಕೊಡಕ್ಕೆ ಹೋಗೋ ಸುದ್ದಿ ಮಾತಾಡಕತ್ತಿದ್ವಿ, ಏನು ಮಾಡ್ತಾಳೆ ಆಕಿ. ಒಂದ್ಸರಿ ಸೀರೆ ನೋಡ್ರಿ ಅತ್ತಿಯರ, ನೀವು ನನ್ನ ಮಗಳಿದ್ದಂಗೆ, ನೀವು ಯಾಕೆ ತಂದ್ರೆ ನಂಗೆ ಇಷ್ಟ. ಹಂಗಲ್ರಿ, ನೋಡ್ರಿ ಹಿಂಗೆ ಸುಮ್ಮನೆ ಚಿಗಾವರ್ಗ ಹೆಸ್ರಿಗೆ ಒಂದು ತಂದೇವಿ, ಅವ್ರದ್ದು ನೋಡ್ರಿ ಚಲೋ ಐತಿಲ್ಲ ಅಂತ. ಆತ ಆತ ಕಡೆಗೆ ನೋಡ್ತೆ. ಹ್ಞೂ ಏನಾರು ಮಾಡ್ರಿ ಬಾ ಒಂದಿಟ, ತಿನ್ನಕ್ಕೆ ಹಸಿವಾಗೈತಿ. ಆತ್ರಿ ಅತ್ತಿಯರ, ನೀವು ಹೋಗಿ ಕುತ್ಕೊಂಡಿರಿ, ನಾವು ಮಾಡಿ ಕರಿತೀವಿ. ಆತಾತು. ಪಾಪ ಅತ್ತಿಯರು ಎಷ್ಟು ಕಾಡ್ಸಿದ್ರು ಸುಮ್ಮನೆ ಇರ್ತಾರಲ್ಲಕ್ಕ. ನೀನು ಹೋಗಿ ಹೋಗಿ ಅವ್ರ ಹಿಂದಿನ ಸುದ್ದಿ ಎಲ್ಲ ಕೇಳಾಕತ್ತೀಯಲ್ಲ ಪಾಪ. ಇರ್ಲಿ ಬಿಡಕ್ಕ, ಸುಮ್ಮನೆ ಹಂಗೆ ತಮಾಷೆ ಮಾಡ್ಕೊತಿರ್ಬೇಕು. ಏನು ಹೇಳ್ತಾರ ಅಂತ ಕೇಳಿದೆ ನಾ. ಹ್ಞೂ ಆಯ್ತು ಬಿಡವಾ, ಬಾ ಏನಾದರೂ ಮಾಡೋಣ ಇವತ್ತು. ದಿನ ಅದ ಬಿಡಕ್ಕ ಮಾಡೋಣಂತಡಿ. ಹೆಂಗೋ ನಮ್ಮ ಸ್ವಚ್ಛ ಗಿಚ್ಚತೆ ಎಲ್ಲ ಮುಗೀತು, ಸುಮಾರು ಬಟ್ಟಿನೂ ತಂದಾತು. ಸಂತೆ ಒಂದು ಬಂದ್ರೆ ಅಮಾಸೆ ದಿನದ್ದು ಶುರು ಮಾಡ್ಕೊಂಡ್ರೆ ಮುಗೀತವ. ಸರಿ ತಗೋ, ಇದನ್ನು ತೆಗೆದಿಡು, ನಾ ತಿಂಡಿ ಮಾಡೋದು ನೋಡ್ತೆ. ಆತ ಅಕ್ಕ.